ಬಳ್ಳಾರಿ ಜಿಲ್ಲೆಯಲ್ಲಿ ಕೆಲವು ದಿನಗಳಿಂದ ಉತ್ತಮ ಮಳೆಯಾಗುತ್ತಿದ್ದು, ರೈತರಲ್ಲಿ ಮಂದಹಾಸ ಮೂಡಿಸಿದೆ. ಮುಂಗಾರು ಪೂರ್ವ ಮಳೆ ಭರವಸೆ ಮೂಡಿಸಿದ್ದು, ಬಿತ್ತನೆ ಕಾರ್ಯಕ್ಕೆ ರೈತರು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ.
ಮಾನ್ಸೂನ್ ಸರಿಯಾದ ಸಮಯಕ್ಕೆ ಬಂದಿದೆ.
ಡಿಡಿ ನ್ಯೂಸ್ನೊಂದಿಗೆ ಕಂಪ್ಲಿ ರೈತ ಬಿವಿ ಗೌಡ, ಶಿವಮೊಗ್ಗ, ಚಿಕ್ಕಮಗಳೂರು ಭಾಗದಲ್ಲಿ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ತುಂಗಭದ್ರಾ ಜಲಾಶಯಕ್ಕೆ ನೀರಿನ ಒಳಹರಿವು ಹೆಚ್ಚಿದ್ದು, ರೈತರ ಮೊಗದಲ್ಲಿ ಹರ್ಷ ತಂದಿದೆ ಎಂದರು.
ರೈತರ ಮುಖದಲ್ಲಿ ಸ್ವಲ್ಪ ಸಂತೋಷ ಕಾಣ್ತಾ ಇದೆ. ಕಳೆದ ಎಲ್ಲ ವರ್ಷಗಳಲ್ಲಿ ಬರಗಾಲ ನೋಡಿದ್ವಿ. ಬರಗಾಲದ ಮಿಕ್ಕಿ ಈಗ ಮಳೆ ಆರಂಭ ಆಗಿದೆ. ಕೃಷಿ ಚಟುವಟಿಕೆಗಳು ಆರಂಭ ಆಗಿದ್ದಾವೆ. ರೈತ ಮುಖದಲ್ಲಿ ಖುಷಿ ಇದೆ. ಜೊತೆಗೆ ಸರ್ಕಾರದಲ್ಲಿ ಕೂಡ ಮನವಿ ಮಾಡ್ತೇವೆ, ಬಿತ್ತನೆ ಬೀಜಗಳು ನೀರನ್ನು ಸರಿಯಾಗಿ ಬಿಡ್ರಿ ಅಂತೇಳಿ. ಕೃಷಿ ಚಟುವಟಿಕೆಗಳು ಆರಂಭ ಆಗಿದೆ. ರೈತರು ಯಾರು ಧೃತಿಗೆಡೋದು ಬೇಕಾಗಿಲ್ಲ. ಕೃಷಿ ಚಟುವಟಿಕೆ ಆರಂಭ ಆಗಿದೆ, ಆರಂಭ ಮಾಡಿಕೊಡ್ರಿ, ಮುಂದುವರಿರಿ.
ಒಳ್ಳೆ ಹದವಾಗಿ ಆಗಿತ್ತು.
ಮತ್ತೋರ್ವ ರೈತ ಕೆ ರಮೇಶ್, ಉತ್ತಮ ಮಳೆಯಿಂದ ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದು, ಮುಂದಿನ ತಿಂಗಳು ಇದೇ ರೀತಿಯ ಮಳೆಯಾದರೆ ಬಿತ್ತನೆ ಕಾರ್ಯಕ್ಕೆ ಮುಂದಾಗುವುದಾಗಿ ಹೇಳಿದರು.
ಹಿಂದಿನ ವರ್ಷ ನಮಗೆ ಏನಾಗಿತ್ತಂದರೆ ಮಳೆಗಾಲ ಸರಿಗಾಗಲಾರ್ದ ನಮಗೆ ಬರೇ ಒಂದೇ ಬೆಳೆ ಬೆಳೆ ಅಂತ ಅವಕಾಶ ಆಯಿತು. ಹೋದ ಸಲ ಏನು ಅದೃಷ್ಟ ದುರದೃಷ್ಟ ಗೊತ್ತಲ್ಲ, ಈ ಸಲ ಅದೃಷ್ಟಕ್ಕೆ ಎರಡು ಬೆಳೆ ಬರ್ತತೆ ಅನ್ನೋಂಥ ಆಸೆ ಇನ್ನೂ ಇದೆ. ಈಗ ಆದರೂ ಮಳೆ ಚೆನ್ನಾಗಾಗಿ ಎಲ್ಲ ರೈತರು ಬದುಕು ಎಲ್ಲರೂ ತೊಡಿಸ್ಕೊಂಡಾರ.
ನಮ್ಗೀಗಾಗಲೇ ಫೆಡ್ರೇಷನ್ನು ಮತ್ತು ಕಾಪು ದಾಸ್ತಾನು ಅಂತ ಬಿಟ್ಟು ಹೇಳಿ ಸುಮಾರು 10,000 ಮೆಟ್ರಿಕ್ ಟನ್ ದಾಸ್ತಾನು ಇರ್ತದೆ.
ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಡಾಕ್ಟರ್ ಎಂ ತಿರುಮಲೇಶ್, ಜಿಲ್ಲೆಯಲ್ಲಿ ನಿರೀಕ್ಷೆಗೆ ತಕ್ಕಂತೆ ಬಿತ್ತನೆ ಬೀಜ ದಾಸ್ತಾನು ಮಾಡಲಾಗಿದೆ.
ಇನ್ನು ಖಾಸಗಿ ಸರಬರಾಜುದಾರರ ಕಡೆಯಿಂದ ಈಗಾಗಲೇ ಜಿಲ್ಲೆಗೆ ಸುಮಾರು 50,000 ಮೆಟ್ರಿಕ್ ಟನ್ ಸರಬರಾಜಾಗಿದೆ.
ನಕಲಿ ಬೀಜ ಮಾರಾಟಕ್ಕೆ ಕಡಿವಾಣ ಹಾಕಲಾಗಿದೆ ಎಂದರು.
ಅದರಲ್ಲಿ ಒಂದು 2,000 ಮೆಟ್ರಿಕ್ ಟನ್ನು ರೈತರು ಬೇರೆ ಬೇರೆ ಸಂದರ್ಭಗಳಲ್ಲಿ ತಗೊಂಡೋಗಿದ್ರು ಕೂಡ ಇನ್ನೂ ಸುಮಾರು 60,000ರಿಂದ 62,000 ಮೆಟ್ರಿಕ್ ಟನ್ನು ನಮ್ಮ ಖಾಸಗಿ ಡೀಲರ್ಗಳ ಹತ್ರ, ಮಾರ್ಕೆಟಿಂಗ್ ಫೆಡರೇಷನ್ ಅವ್ರ ಹತ್ರ, KSSC ಅವ್ರ ಹತ್ರ ದಾಸ್ತಾನಿದೆ.